Hi friends, ಎಲ್ಲರಿಗೂ ಆಶಾ ವ್ಲಾಗ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಉಂಡೆ ಹುಳಿಯ ಬಗ್ಗೆ ನನಗೆ ತಿಳಿದಿರುವ ಕೆಲವು ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದ್ದೇನೆ. ಉಂಡೆ ಹುಳಿ ಮರದಲ್ಲಿ ಆಗುವಂಥದ್ದು. ಇದನ್ನು monkey jack, ಕೆತ್ತೆ ಹುಳಿ, ಉಂಡೆ ಹುಳಿ, ವಾಟೆ ಹುಳಿ ಮುಂತಾದ ಹೆಸರುಗಳಿಂದ ಕರೀತಾರೆ. ಇದರ ಹೆಸರೇ ಹೇಳುವ ಹಾಗೆ ಇದು ಹುಳಿ ರುಚಿಯನ್ನು ಹೊಂದಿದೆ. ಕಾಯಿ ನೋಡಲಿಕ್ಕೆ ಈ ರೀತಿಯಾಗಿರ್ತದೆ. ಈ ಹುಳಿಯನ್ನು ನಾವು ಹುಣಸೆ ಹಣ್ಣು ಹಾಕಿ ಮಾಡುವಂತಹ ಎಲ್ಲ ಪದಾರ್ಥಗಳಲ್ಲಿ ಕೂಡ ಬಳಸ್ಬೋದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಉಂಡೆ ಹುಳಿಯನ್ನು ಹಳ್ಳಿ ಪ್ರದೇಶಗಳಲ್ಲಿ, ಕಾಡುಗಳಲ್ಲೆಲ್ಲ ಕಾಣಲಿಕ್ಕೆ ಸಿಗ್ತದೆ. ಈ ಉಂಡೆ ಹುಳಿ ಒಳ್ಳೆ ಹಣ್ಣಾದರೆ ಇದರಿಂದ ಜ್ಯೂಸನ್ನು ಕೂಡ ಮಾಡಬಹುದು. ಕಾಯಿ ಆದರೆ ಅದರಿಂದ ಒಳ್ಳೆ ಉಪ್ಪಿನಕಾಯಿಯನ್ನು ತಯಾರಿಸ್ಬೋದು. ಇದನ್ನು ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡಿ ಒಣಗಿಸಿದರೆ, ನಾವು ಒಣಗಿಸಿ ಸ್ಟೋರ್ ಮಾಡಿ ಇಟ್ಟರೆ ನಾವು ಮಾಡುವ ಎಲ್ಲ ಪದಾರ್ಥಗಳಿಗೂ ಕೂಡ ಈ ಉಂಡೆ ಹುಳಿಯನ್ನು ಹಾಕ್ಬೋದು. ನಾನಿವತ್ತು ಕಟ್ ಮಾಡಿ ಒಣಗಿಸಿ ಸ್ಟೋರ್ ಮಾಡಿ ಇಡ್ತೇನೆ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕಕ್ಕೆ ಸ್ಲೈಸ್ ಆಗಿ ಕಟ್ ಮಾಡಬೇಕು. ನೋಡಿ, ಇದರಲ್ಲಿ ಬೀಜ ಈ ರೀತಿಯಾಗಿರ್ತದೆ. ನೋಡಿ, ನಾನಿಲ್ಲಿ ಉಂಡೆ ಹುಳಿಯನ್ನು ಕಟ್ ಮಾಡಿ ಒಣಗಿಸಿ ಇಟ್ಟಿದ್ದೇನೆ. ಉಂಡೆ ಹುಳಿಯನ್ನು ಒಣಗಿಸಿದಾಗ ಈ ರೀತಿ ಆಗ್ತದೆ. ಇದರಿಂದ ಬೀಜವನ್ನೆಲ್ಲ ತೆಗಿಬೇಕು. ಬೀಜ ತೆಗೆಯದಿದ್ದರೆ, ನಾವು ತುಂಬ ಸಮಯ ಸ್ಟಾಕ್ ಇಡುದಿದ್ರೆ ಅದು ಕುಟ್ಟೆ ಬಿದ್ದು ಹಾಳಾಗ್ತದೆ. ಈ ಬೀಜವನ್ನೆಲ್ಲ ತೆಗೆದ್ರೆ ನಮಗೆ ಎಷ್ಟು ಸಮಯ ಬೇಕಿದ್ದರೂ ಸ್ಟೋರ್ ಮಾಡಿ ಇಡ್ಬೋದು. ನಾವು ಪದಾರ್ಥ ಮಾಡುವಾಗ ಯಾವುದಕ್ಕೆಲ್ಲ ಹುಳಿಯನ್ನು ಬಳಸ್ತೇವೋ ಅಂಥ ಪದಾರ್ಥಗಳಿಗೆಲ್ಲದಕ್ಕೂ ಈ ಉಂಡೆ ಹುಳಿಯನ್ನು ಹಾಕಿ ಪದಾರ್ಥ ಮಾಡಬಹುದು. ಈ ರೀತಿಯೇ ಬೇಕಿದ್ದರೂ ಸ್ಟೋರ್ ಮಾಡಿ ಇಡ್ಬೋದು, ಇಲ್ಲಾಂದರೆ ಇದನ್ನು ಪೌಡರ್ ಮಾಡಿ ಕೂಡ ಸ್ಟೋರ್ ಮಾಡ್ಬೋದು. ಬೀಜ ಮಾತ್ರ ಎಲ್ಲವನ್ನು ತೆಗಿಬೇಕು. ನಾವು ಪತ್ರೊಡೆ ಮಾಡುವಾಗ ಮತ್ತು ಬೆಂಡೆಕಾಯಿ ಪಲ್ಯ ಮಾಡುವಾಗ ಎಲ್ಲ ಈ ಹುಳಿಯನ್ನು ಹಾಕಿದರೆ ತುಂಬ ರುಚಿಯಾಗಿರ್ತದೆ. ಬೆಂಡೆಕಾಯಿ ಪಲ್ಯಕ್ಕೆ ಹಾಕೋದಿದ್ರೆ ಇದನ್ನು ಪೌಡರ್ ಮಾಡಿ ಹಾಕಬೇಕು. ಈ ಉಂಡೆ ಹುಳಿಯನ್ನು ಕೊಯ್ದ ಕೂಡಲೇ ಬೇಗ ಬೇಗ ಕಟ್ ಮಾಡಿ ಬಿಸಿಲಿನಲ್ಲಿ ಒಣಗಲಿಕ್ಕೆ ಇಡಬೇಕು. ಇಲ್ಲಾಂದರೆ ಅದು ಬೇಗನೆ ಹಣ್ಣಾಗ್ತಾ ಹೋಗ್ತದೆ. ಉಪ್ಪಿನಕಾಯಿ ಮಾಡೋದಿದ್ರೆ ಸ್ವಲ್ಪ ಕಾಯಿ ಇರುವಾಗಲೇ ಕೊಯ್ದರೆ ಒಳ್ಳೆಯದಾಗ್ತದೆ. ಈ ಉಂಡೆ ಹುಳಿ ಸಾಧಾರಣ ಮಾರ್ಚ್ ಕೊನೆಯಲ್ಲಿ, ಏಪ್ರಿಲಲ್ಲಿ ಇದು ಬೆಳೆದು ಸಿಗ್ತದೆ ನಮಗೆ. ಫ್ರೆಂಡ್ಸ್, ನನ್ನ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮುಂದಿನ ಬ್ಲಾಗಲ್ಲಿ ಸಿಗುವ. Thank you for watching. Bye.